ಹಾಯ್, ನನ್ನೆಲ್ಲ ವೀಕ್ಷಕರಿಗೆ ಸ್ವಾಗತ. ವೀಕ್ಷಕರೇ, ನಮ್ಮ ಮಲೆನಾಡು ಭಾಗದಲ್ಲಿ ತುಂಬ ಜನರಿಗೆ ಶುಗರ್ ಪೇಷಂಟ್ಗಳಿದ್ದಾರೆ. ಅವರಿಗೆ ಅನುಕೂಲವಾಗುವಂಥ ಒಂದು ಸಾಂಬಾರು ಪದಾರ್ಥ ನಾನು ತೋರಿಸ್ಕೊಡ್ತೀನಿ. ಇದು ಕಾಕಿ ಗಿಡ ಸೊಪ್ಪು. ನೀವು ನೋಡಿರ್ಬೋದು, ಗದ್ದೆಗಳಲ್ಲಿ ಅಥವಾ ತೋಟದಲ್ಲೆಲ್ಲ ಈ ಗಿಡಗಳು ಹುಟ್ಕೊಂಡಿರ್ತವೆ. ಈ ಗಿಡಗಳನ್ನ ಕುಯ್ಕೊ ಬಂದವಾಗ ಅದು ಚಿಗುರು ಚಿಗುರು ಇದ್ದವನ್ನೇ ನಾವು ಕುಯ್ಕೊ ಬರಬೇಕಾಗತ್ತೆ. ಅದರಲ್ಲಿ ಕಾಯಿಗಳು, ಹೂಗಳಿರ್ತವೆ, ಅವನ್ನೆಲ್ಲ ತಕ್ಕೊಂಡ್ಬಿಟ್ಟು ನಾವು ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಯಾವುದೇ ಸೊಪ್ಪುಗಳಾದರೂ ಅಷ್ಟೇ ನಾವು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈ ಸೊಪ್ಪಿನಿಂದ ನಮಗೆ ಈ ಶುಗರ್ ಸ್ಟಾರ್ಟಿಂಗ್ನಲ್ಲಿರೋರು ಅಥವಾ ಈಗಾಗಲೇ ಅವರಿಗೆ ಶುಗರ್ ಬಂದಿರುತ್ತೆ, ತುಂಬ ಟೈಮ್ ಆಗಿರುತ್ತೆ, ಅಂಥವರಿಗೂ ಸಹ ಇದು ತುಂಬ ಹೆಲ್ಪ್ ಆಗುತ್ತೆ ಈ ಗಿಡ. ಇವುಗಳ ಹಣ್ಣುಗಳನ್ನು ಸಹ ನಾವು ಕಲೆಕ್ಟ್ ಮಾಡ್ಕೊಂಡು ತಿನ್ಬೋದು. ಅವು ಕಪ್ಪಗೆ ಇರ್ತಾವಲ್ಲ, ಅಂಥವನ್ನ ತಿಂದರೆ ಶುಗರ್ ಪೇಷೆಂಟ್ಗಳಿಗದು ಒಳ್ಳೆಯದಾಗುತ್ತೆ. ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸಿದರೆ ನೀವು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಎರಡು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕಿದರೆ ಸೊಪ್ಪು ಸಾಂಬಾರಾಗಲಿ ಪಲ್ಯ ಆಗಲಿ ಚೆನ್ನಾಗಾಗುತ್ತೆ. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಬೆಳ್ಳುಳ್ಳಿ ಸಾಸಿವೆನ ಹಾಕಿ ಆಮೇಲೆ ಹೆಚ್ಚಿಟ್ಕೊಂಡಿರೋಂಥ ಎಲ್ಲ ಈರುಳ್ಳಿನ ಹಾಕಿಬಿಟ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ. ಇಲ್ಲಿ ಈರುಳ್ಳಿ ಕಂದು ಕಲರಿಗೆ ಅದು ಟ್ರಾನ್ಸ್ಫರ್ ಆದರೆ ಸಾಕು. ಇವಾಗ ಕಟ್ ಮಾಡಿಟ್ಕೊಂಡಿರುವಂಥ ಎಲ್ಲ ಸೊಪ್ಪುಗಳನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡೋಣ. ಫ್ರೆಂಡ್ಸ್, ಇದು ಶುಗರ್ ಪೇಷೆಂಟ್ ನಿಮ್ಮಲ್ಲಿ ಯಾರೇ ಇದ್ದರೂ ಸಹ ನೀವು ಇದನ್ನು ಎಲ್ಲಾದರೂ ಈ ಗಿಡ ಸಿಕ್ಕರೆ ನೀವು ಖಂಡಿತ ಮನೆಗೆ ತಂದು ಇದನ್ನು ಮಾಡಿಕೊಡ್ರಿ ಫ್ರೆಂಡ್ಸ್. ಈಗ ಬೇಯಿಸಿಟ್ಕೊಂಡಿರೋ ಹೆಸರು ಬೇಳೆನ ನಾನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತೀನಿ. ಹುಣಸೆ ಹುಳಿನ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೆ, ಅದನ್ನು ಇವಾಗ ಹಿಂಡಿಬಿಟ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಖಾರದ ಪುಡಿ, ನೀವು ಎಷ್ಟು ಖಾರ ತಿಂತೀರೋ ಅದ್ರ ಮೇಲೆ ಡಿಪೆಂಡಾಗಿ ನೀವು ಖಾರದ ಪುಡಿನ ಹಾಕ್ಕೊಳ್ರಿ. ಹಾಗೆ ಸ್ವಲ್ಪ ಅರಿಶಿಣ ಪುಡಿ, ಅರಿಶಿಣ ಪುಡಿ ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಯಾಕೆಂದರೆ ಎಲೆಯಲ್ಲೇ ಸ್ವಲ್ಪ ಕಹಿ ಅಂಶ ಇರುತ್ತೆ. ಹಾಗೆ ನಾನು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ಇದು ಆಪ್ಷನಲ್ಲು, ನೀವು ಬೇಕಾದರೆ ಬೆಲ್ಲ ಹಾಕ್ಬೋದು. ಸ್ವಲ್ಪ ಕಾಯಿ ತುರಿ ಹಾಕಿರಿ. ಬೆಲ್ಲ ಯಾಕೆ ಹಾಕಿದ್ದೇನೆ ಅಂದರೆ ಎಲೆ ಸ್ವಲ್ಪ ಕಹಿ ಇರುತ್ತೆ, ಅದಕ್ಕೋಸ್ಕರ ನಾನು ಬೆಲ್ಲ ಹಾಕಿದ್ದೀನಿ. ನೀವು ಬೇಕಾದರೆ ಹಾಕ್ಕೊಳ್ರಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಹಾಗೆ ಸ್ವಲ್ಪ ನೀರು ಹಾಕ್ಕೋಬೇಕು ಎಕ್ಸ್ಟ್ರಾ, ಯಾಕೆಂದರೆ ಅದು ನೀರು ಬಿಟ್ಕೊಳ್ಳೋದಿಲ್ಲ. ನಾನು ಸ್ವಲ್ಪ ಜಾಸ್ತಿ ನೀರು ಹಾಕಿದ್ದೀನಿ, ಬೇಯಬೇಕು ಚೆನ್ನಾಗದು. ಸ್ವಲ್ಪ ಜಾಸ್ತಿನೇ ನೀರು ಹಾಕಿಬಿಟ್ಟು ಬೇಯಿಸೋಣ, ಚೆನ್ನಾಗಿ ಬೇಯಲಿ ಇದು. ಇವಾಗ ನೋಡಿರಿ ನೀರೆಲ್ಲ ಆರಿದೆ, ಹಾಗೆ ಸೊಪ್ಪು ಸಹ ಬೆಂದು ಬಂದಿದೆ. ಇದನ್ನು ಈಗ ಇನ್ನೊಂದೆರಡು ನಿಮಿಷ ಅದು ನೀರು ಫುಲ್ಲು ಆರೋ ತನಕ ಬೇಯಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಬೆಂದಿದೆ, ಹಾಗೆ ನೀರು ಡ್ರೈ ಆಗಿದೆ. ಇವಾಗ ಬೇರೆ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದು ಬಂದಿದೆ. ನಿಮ್ಮಲ್ಲಿ ಯಾರೇ ಶುಗರ್ ಪೇಷೆಂಟ್ ಇದ್ದರೂ ಖಂಡಿತವಾಗಿ ಮಾಡಿಕೊಡ್ರಿ ಫ್ರೆಂಡ್ಸ್. Thank you.